ಇನ್ನು ನಿರಂಜನ್ ಹಿರೇಮಠ್ ಮನೆಗೆ ಹಿಂದೂ ವಕೀಲರ ಸಂಘ ಕೂಡ ಇವತ್ತು ಭೇಟಿಯನ್ನ ಕೊಟ್ಟಿತ್ತು. ಹಾಗೆ ಕುಟುಂಬಸ್ಥರಿಗೆ ಇದೇ ಸಂದರ್ಭದಲ್ಲಿ ವಕೀಲರು ಸಾಂತ್ವನದ ಮಾತುಗಳನ್ನಾಡಿದ್ದಾರೆ, ಹಾಗೆ ಧೈರ್ಯವನ್ನ ತುಂಬಿದ್ದಾರೆ ಅಂತಾನೆ ಹೇಳಬಹುದು. ಕೊಲೆ ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹುಬ್ಬಳ್ಳಿಯಲ್ಲಿ ವಕೀಲರ ಸಂಘದ ಕಾರ್ಯಕರ್ತರು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ, ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ.
ವಕೀಲರಿಗೆ ಒಂದು ಕರೆಯನ್ನು ಕೊಡ್ತೇವೆ ಕೊಡ್ತಾ ಇದ್ದೇವೆ. ಯಾರು ಕೂಡ ಆ ಫಯಾಜ್ ಮತ್ತು ಅಂತ ಕೆಲಸವನ್ನು ಮಾಡ್ತಕ್ಕಂಥ ಆರೋಪಿಗಳ ಪರವಾಗಿ ಯಾರು ಕೂಡ ವಕಾಲತ್ತನ್ನು ವಹಿಸುವುದಿಲ್ಲ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ಒಂದು ಕರೆಯನ್ನು ಕೊಡ್ತಾ ಇದ್ದೇವೆ.
ಇನ್ನು ಅಂಜುಮಾನ್ ಸಂಸ್ಥೆಯ ವಿರುದ್ಧ ಹಿಂದೂ ವಕೀಲರ ವೇದಿಕೆಯ ಸಂಚಾಲಕ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ರು.
ಯಾಕಂದ್ರೆ ಮುಂದೆ ಇವ್ರ ಮಗಳಿಗಾಗಿರ್ಬೋದು, ಮುಂದೆ ಯಾರು ವಕಾಲತ್ತನ್ನು ವಹಿಸ್ತಾರೋ ಅವ್ರ ಮಕ್ಕಳಿಗೂ ಕೂಡ ಆಗ್ಬೋದು.
ಕೊಲೆ ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತ ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ರು. ಇನ್ನು ನಿರಂಜನ್ ಕುಟುಂಬಕ್ಕೆ ವಕೀಲರು ಇದೇ ಸಂದರ್ಭದಲ್ಲಿ ಸಾಂತ್ವನಗಳನ್ನ ಹೇಳಿದ್ರು, ಧೈರ್ಯವನ್ನ ತುಂಬಿದ್ರು.
ಯಾಕಂದ್ರೆ ಜಿಹಾದಿ ಮನ ಮನಸ್ಕತೆ ಇರ್ತಕ್ಕಂಥವ್ರು ಒಬ್ಬ ಪಾಲಿಕೆಯ ಸದಸ್ಯನ ಮನೆಗೆ, ಅದು ಆಡಳಿತಾರೂಢ ಪಾಲಿಕೆಗಳ ಸದಸ್ಯನ ಮನೆಗೆ ಮಗಳಿಗೆ ಹೀಗೆ ಮಾಡಿದ್ರಂದ್ರೆ ಬೇರೆಯವರ ಗತಿ ಏನು ಅನ್ನುವ ಹಿನ್ನೆಲೆಯಲ್ಲಿ ವಕೀಲರು ಕೂಡ ಜಾಗೃತ ಆಗಬೇಕು.
ಎಸ್, ಒಂದ್ ಕಡೆ ಸಿಎಂ, ಮತ್ತೊಂದು ಕಡೆ ವಕೀಲರ ಸಂಘ ಇವತ್ತು ನೇಹಾ ಹಿರೇಮಠ ಮನೆಗೆ ಭೇಟಿಯನ್ನ ಕೊಟ್ಟು ಕುಟುಂಬಸ್ಥರೊಂದಿಗೆ ಮಾತನಾಡಿದ್ದಾರೆ, ಕುಟುಂಬಸ್ಥರಿಗೆ ಧೈರ್ಯವನ್ನ ತುಂಬಿದ್ದಾರೆ.
ಯಾರು ಕೂಡ ವಕಾಲತ್ತನ್ನು ವಹಿಸಬಾರ್ದು.
ಇನ್ನು ಇದೇ ಸಂದರ್ಭದಲ್ಲಿ ಹಿಂದೂ ವಕೀಲರ ವೇದಿಕೆಯ ಸಂಚಾಲಕ ಅಶೋಕ್ ಅಣ್ವೇಕರ್ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇಂಥ ಒಂದು ಕೆಟ್ಟ ಗಳಿಗೆಯಲ್ಲಿ ಏನು ಈ ಒಂದು ಕುಟುಂಬ ದುಃಖದಲ್ಲಿದೆ, ಆ ದುಃಖವನ್ನು ಭರಿಸುವಂತ ಶಕ್ತಿ ಭಗವಂತ ಅವರಿಗೆ ಕೊಡ್ಲಿ.
ಕೊಲೆ ಆರೋಪಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ಅವ್ರ ಜೊತೆಗೆ ನಾವು ಇರ್ತೇವೆ. ಕಾನೂನಾತ್ಮಕ ಹೋರಾಟದಲ್ಲಿ ಅವರಿಗೆ ನಾವು ಬೆನ್ನೆಲುಬಾಗಿರ್ತೇವೆ ಅಂತ ಹೇಳ್ತಾ, ಆ, ಇಂಥ ಸಂದರ್ಭದಲ್ಲಿ ಏನು ಹೆಚ್ಚಿನ ವಿಷಯವನ್ನ ಮಾತಾಡಲಿಕ್ಕೆ ಕೂಡ ನಮಗೆ ದ- ದುಃಖದ ಸಂದರ್ಭದಲ್ಲಿ ಆಗ್ಲಿಕ್ಕಿಲ್ಲ. ಅವ್ರ ಜೊತೆಗೆ ನಾವು ನಿರಂತರವಾಗಿರ್ತೇವೆ. ಸರ್ಕಾರ ಈ ಒಂದು ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನು ಕೊಡಬೇಕು. ಯಾಕಂದ್ರೆ ಆ, ಆ, ನಮಗೆ ಬಂದ ಮಾಹಿತಿ ಪ್ರಕಾರ ಅವರ ಮನೆ ಸುತ್ತ ಯಾರು ಅಪರಿಚಿತ ಅಪರಿಚಿತ ವ್ಯಕ್ತಿಗಳು ಅಡ್ಡಾಡ್ತಾ ಇದ್ದಾರೆ. ಆ, ಯಾರೋ ಅವರ ಮೇಲೂ ಕೂಡ ಜೀವದ ಅಪಾಯ ಇರೋದ್ರಿಂದ ಸರ್ಕಾರ ಈ ನಿಟ್ಟಿನಲ್ಲಿ ಅವರಿಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ. ನಾ- ನನಗೆ ಬಂದ ಮಾಹಿತಿ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತಿನ ದಿವಸ ಇವರ ಭೇಟಿಗೆ ಬರ್ಲಿಕ್ಕಿದ್ದಾರೆ. ದಯವಿಟ್ಟು ಅವ್ರಿಗೂ ಕೂಡ, ಕುಟುಂಬದವ್ರಿಗೂ ಕೂಡ ತಮ್ಮ ಕುಟುಂಬಕ್ಕೆ ಆದಂತಹ ಒಂದಿಷ್ಟು ಆ, ಏನು ಸಮಸ್ಯೆಗಳು ಮತ್ತು ಬ- ಏನೋ ಒಂದು ಭಯದ ಬಗ್ಗೆ ತಾವು ತಮ್ಮ ಅನಿಸಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.